ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಇವತ್ತು ಗುಜರಾತ್ನ ಅಹಮದಾಬಾದ್ನಲ್ಲಿ ಅತಿ ದೊಡ್ಡ ದುರಂತ ಸಂಭವಿಸಿದೆ. ಏರ್ ಇಂಡಿಯಾದ ವಿಮಾನ boing 787-8 ವಿಮಾನ ಮಧ್ಯಾಹ್ನ ಪತನಗೊಂಡಿದೆ. ಗುಜರಾತ್ನ ಸರ್ದಾರ್ ವಲ್ಲಭಭಾಯಿ ಪಟೇಲ್ ವಿಮಾನ ನಿಲ್ದಾಣದಿಂದ ಲಂಡನ್ನ ಗ್ಯಾಟ್ವಿಕ್ಗೆ ಹೊರಟಿದ್ದ ವಿಮಾನ ಟೇಕ್ ಆಫ್ ಆದ ಕೆಲವೇ ನಿಮಿಷದಲ್ಲಿ ಪತನಗೊಂಡಿದೆ. ಈ ದುರಂತದ ಭೀಕರತೆ 2010ರಲ್ಲಿ ಮಂಗಳೂರಲ್ಲಿ ಆಗಿದ್ದ ವಿಮಾನ ದುರಂತ ನೆನಪಿಸಿದೆ. ಆ ದುರಂತದಲ್ಲಿ 158 ಜನ ಸಾವನ್ನಪ್ಪಿದ್ರು. ಅಹಮದಾಬಾದ್ನ ಮೇಘಾನಿ ನಗರ್ ಪ್ರದೇಶದಲ್ಲಿ ಸಂಭವಿಸಿರುವ ಈ ದುರಂತದಲ್ಲಿ ವಿಮಾನದಲ್ಲಿದ್ದ ಎಲ್ಲಾ ಪ್ರಯಾಣಿಕರು ದಾರುಣ ಅಂತ್ಯ ಕಂಡಿದ್ದಾರೆ ಎಂದೇ ಹೇಳಲಾಗ್ತಿದೆ. ಅಚ್ಚರಿ ಅನ್ನುವಂತೆ ಒಬ್ಬ ವ್ಯಕ್ತಿ ಬದುಕಿದ್ದಾನೆ ಅಂತಾನೂ ಹೇಳಲಾಗಿದೆ. 230 ಪ್ರಯಾಣಿಕರು ಮತ್ತು 12 ವಿಮಾನ ಸಿಬ್ಬಂದಿಯೊಂದಿಗೆ ಲಂಡನ್ಗೆ ಹೊರಟಿದ್ದ ಏರ್ ಇಂಡಿಯಾ ವಿಮಾನ AI-171 take off ಆದ ಬರೀ ಕೆಲವೇ ನಿಮಿಷದಲ್ಲೇ ಮೇಘಾನಿ ನಗರ ಪ್ರದೇಶದಲ್ಲಿರುವ ಬಿಜೆ ಹಾಸ್ಪಿಟಲ್ನ ಹಾಸ್ಟೆಲ್ ಕಟ್ಟಡಕ್ಕೆ ಬಡಿದು ಕ್ರ್ಯಾಶ್ ಆಗಿದೆ. ಪ್ರತಿಯೊಂದು ದೃಶ್ಯಗಳು ಭೀಕರವಾಗಿವೆ. ಈ ಘಟನೆ ಹಲವು ಪ್ರಶ್ನೆಗಳನ್ನು ಹುಟ್ಟಾಕಿದೆ. ನಾವು ಎಲ್ಲಾದರೂ ಹೋಗಬೇಕು ಅಂತ ಕಾರ್ ತೆಗೆದ್ರೆ ಎಲ್ಲ ಚೆಕ್ ಮಾಡ್ಕೋತೀವಿ, ಇಲ್ಲೂ ಚೆಕ್ ಮಾಡಿರ್ತಾರೆ ಬಿಡಿ. ಈಗಿನ ಆಧುನಿಕ ಕಾರ್ಗಳಲ್ಲಿ ಎಲ್ಲ ಸಮಸ್ಯೆಗೂ ಇಂಡಿಕೇಟರ್ಗಳು ಇರ್ತವೆ. ಟೈರ್ನಲ್ಲಿ ಗಾಳಿ ಕಮ್ಮಿ ಇದ್ರೂ, ಬ್ಯಾಟ್ರಿ ಲೋ ಇದ್ರೂ, ಎಂಜಿನ್ನಲ್ಲಿ ಸಮಸ್ಯೆ ಇದ್ರೂ ಒಂದೊಂದು ಇಂಡಿಕೇಟರ್ಗಳು ಬ್ಲಿಂಕ್ ಆಗುತ್ತೆ. ಹಾಗಿದ್ದಾಗ ಇಷ್ಟೊಂದು ಸುಸಜ್ಜಿತ ವಿಮಾನದಲ್ಲಿ ಸಮಸ್ಯೆ ಇದೆ ಅಂತ ಹೇಳೋ ಇಂಡಿಕೇಟರ್ಗಳು ಇರಲಿಲ್ವಾ? ಖಂಡಿತ ಇರುತ್ತೆ. ಆದಾಗ್ಯೂ ಈ ದುರಂತ ಹೇಗೆ ಸಂಭವಿಸ್ತು? ಇದರಲ್ಲಿ ಯಾರ ತಪ್ಪು? ಇಬ್ಬರು ಪೈಲಟ್ಗಳು ಕೂಡ ಎಕ್ಸ್ಪೀರಿಯನ್ಸ್ ಇರೋರೆ. ಹಾಗಾದ್ರೆ ದುರಂತಕ್ಕೆ ಕಾರಣ ಏನು? ಹಾಗಾದ್ರೆ ವಿಮಾನಯಾನ ಸೇಫ್ ಅಲ್ವಾ? ಬೋಯಿಂಗ್ ಕಂಪನಿಯ ಏರ್ ವೆಹಿಕಲ್ಗಳು ಹೆಚ್ಚು ಅಪಘಾತಕ್ಕೆ ಯಾಕೆ ಸಿಲುಕುತ್ತಿವೆ? ಇದರಲ್ಲಿ ದೋಷ ಇದೆಯಾ? 2013ರಲ್ಲೇ ಹಲವು ವಿಮಾನಯಾನ ಕಂಪನಿಗಳು ಸುಮಾರು 50 ಬೋಯಿಂಗ್ 787 ವಿಮಾನಗಳ ಹಾರಾಟವನ್ನು ತಾತ್ಕಾಲಿಕವಾಗಿ ಸಸ್ಪೆಂಡ್ ಮಾಡಿದ್ವು. ಈ ವಿಮಾನಗಳಲ್ಲಿ ಸೆಕ್ಯೂರಿಟಿ ಮತ್ತು ಓವರ್ ಹೀಟಿಂಗ್ ಸಮಸ್ಯೆ ಇದೆ ಅಂತ ಹೇಳಲಾಗಿತ್ತು. ಕಳೆದ 6 ತಿಂಗಳ ಹಿಂದೆ ಕೂಡ ಇದೇ ಬೋಯಿಂಗ್ 787 ವಿಮಾನದಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿತ್ತು ಅಂತಾನೂ ವರದಿಯಾಗಿತ್ತು. ಆದರೂ ಯಾಕೆ ಈ ವಿಮಾನ ಹಾರಾಟಕ್ಕೆ ಅನುಮತಿ ನೀಡಲಾಗಿದೆ ಅನ್ನೋ ಪ್ರಶ್ನೆಯೂ ಕಾಡ್ತಿದೆ. ಹಾಗಾದ್ರೆ ಇವತ್ತು ನಡೆದ ಘಟನೆ ಏನು ಬಗ್ಗೆ ಹೇಳ್ತೀವಿ ನೋಡಿ. ಅಹಮದಾಬಾದ್ನಿಂದ ಟೇಕ್ ಆಫ್ ಆದ ಸ್ವಲ್ಪ ಹೊತ್ತಲ್ಲೇ ಏರ್ ಇಂಡಿಯಾ ವಿಮಾನ ಫೊರೆನ್ಸಿಕ್ ಕ್ರಾಸ್ ರಸ್ತೆಯ ಬಳಿ BJ medical college hostel mess ಮೇಲೆ ಬಿದ್ದಿದೆ. ಈ ಏರ್ಪೋರ್ಟ್ ರೆಡಿ ಮಾಡಿ ಬರೀ 11 ವರ್ಷ ಆಗಿತ್ತು ಅಷ್ಟೇ. ಘಟನೆ ಬಳಿಕ ಶವಗಳೆಲ್ಲವೂ ಎಲ್ಲೆಂದರಲ್ಲಿ ಬಿದ್ದಿದ್ವು. ಗುರುತು ಸಿಗದಷ್ಟು ಸುಟ್ಟು ಕರಕಲಾಗಿದ್ವು. ತಕ್ಷಣ ಅಗ್ನಿಶಾಮಕ ದಳ ಸ್ಥಳಕ್ಕೆ ತಲುಪಿ ಬೆಂಕಿ ನಂದಿಸಿದೆ. ವಿಮಾನ ಟೇಕ್ ಆಫ್ ಆದ ಕೆಲವೇ ನಿಮಿಷದಲ್ಲಿ ವಿಮಾನದ ಸಿಗ್ನಲ್ ಕಟ್ ಆಗಿತ್ತಂತೆ. ಸಿಗ್ನಲ್ ಕಟ್ ಆಗೋಕ್ಕೂ ಮೊದಲು ಪೈಲಟ್ ಎಟಿಸಿಗೆ ಮೇಡೇ ಕರೆ ಕೊಟ್ಟಿದ್ದ ಎನ್ನಲಾಗಿದೆ.
ಈ ವಿಮಾನ ಇಷ್ಟೊಂದು ಕೆಳಗಡೆ ಹಾರಾಡ್ತಾ ಇದೆಯಲ್ಲ ಅಂದ್ಕೊಂಡು ಸ್ಥಳೀಯರು ತಮ್ಮ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡ್ತಿರುವಾಗಲೇ flight ಕ್ರ್ಯಾಶ್ ಆಗಿದೆ. ವಿಮಾನ ಸೀದಾ ಹೋಗಿ ಒಂದು ಮರಕ್ಕೆ ಡಿಕ್ಕಿ ಹೊಡೆದಿದೆ. ನಂತರ ಮುಂದೆ ಇದ್ದ ಬಿಲ್ಡಿಂಗ್ಗೆ ವಿಮಾನ ಅಪ್ಪಳಿಸಿತ್ತು. ಕ್ರ್ಯಾಶ್ ಆದ ಕೂಡಲೇ ಬೆಂಕಿ ಹೊತ್ಕೊಂಡು ಸುಟ್ಟು ಕರಕಲಾಗಿದೆ. ಈ ವಿಮಾನ ಅಪಘಾತದಲ್ಲಿ ಗುಜರಾತ್ನ ಮಾಜಿ ಸಿಎಂ ವಿಜಯ್ ರೂಪಾಣಿ ಮೃತಪಟ್ಟಿದ್ದಾರೆ. ಇವರು ಗುಜರಾತ್ನ 16ನೇ ಮುಖ್ಯಮಂತ್ರಿಯಾಗಿದ್ದರು. 2016ರಿಂದ 2021ರವರೆಗೆ ಗುಜರಾತ್ನ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ರು. ವಿಮಾನದ ಪೈಲಟ್ ಆಗಿದ್ದವರು ಸುಮಿತ್ ಸಭರ್ವಾಲ್ ಮತ್ತು ಕೋ ಪೈಲಟ್ ಕರ್ನಾಟಕ ಮೂಲದ ಕ್ಲೈವ್ ಕುಂದರ್. 242 ಪ್ಯಾಸೆಂಜರ್ ಪೈಕಿ 169 ಇಂಡಿಯನ್ಸ್, 53 ಬ್ರಿಟಿಷ್ ಪ್ರಜೆಗಳು, ಒಬ್ಬ ಕೆನಡಾ ಪ್ರಜೆ ಮತ್ತು 7 ಪೋರ್ಚುಗೀಸ್ ಪ್ರಜೆಗಳು ಇದ್ರು. ದುರಂತ ನಡೆದ ಸಂದರ್ಭದಲ್ಲಿ ವಿಮಾನ ಕೇವಲ 825 ಅಡಿ ಎತ್ತರದಲ್ಲಿತ್ತು ಎನ್ನಲಾಗಿದೆ. ಮೇನ್ ಪೈಲಟ್ ಸುಮಿತ್ ಸಭರ್ವಾಲ್ಗೆ 8200 ಗಂಟೆ flight ಹಾರಿಸಿದ ಅನುಭವ ಇತ್ತು. ಕೋ ಪೈಲಟ್ ಕ್ಲೈವ್ ಕುಂದರ್ ಕೂಡ 1100 ಗಂಟೆ ವಿಮಾನ ಹಾರಿಸಿದ ಎಕ್ಸ್ಪೀರಿಯನ್ಸ್ ಹೊಂದಿದ್ರು. ಈ ವಿಮಾನದಲ್ಲಿ 58,000 ಲೀಟರ್ನಷ್ಟು ವೈಟ್ ಪೆಟ್ರೋಲ್ ಇತ್ತು ಎನ್ನಲಾಗಿದೆ. ಏರ್ ಇಂಡಿಯಾ ವಿಮಾನ AI-171 ಕುರಿತು ವಿಮಾನ ಅಪಘಾತ ತನಿಖಾ ಸಂಸ್ಥೆ AAIB ತನಿಖೆ ಆರಂಭಿಸಲಿದೆ. AAIB ಮಹಾನಿರ್ದೇಶಕ ಮತ್ತು ಸಂಸ್ಥೆಯ ತನಿಖಾ ನಿರ್ದೇಶಕ ಸೇರಿದಂತೆ ಇತರರು ಅಹಮದಾಬಾದ್ಗೆ ತೆರಳಿದ್ದಾರೆ. ಈ ದುರಂತಕ್ಕೆ ಪ್ರಮುಖ ಕಾರಣ ಏನಿರಬಹುದು, ತನಿಖೆಯ ನಂತರವಷ್ಟೇ ಗೊತ್ತಾಗಲಿದೆ. ಬಟ್ ಇಂಥ ದೊಡ್ಡ ದುರಂತ ಸಂಭವಿಸಿರೋದು ನಿಜಕ್ಕೂ ಆಘಾತಕಾರಿ. ವಿಮಾನದಲ್ಲಿ ಹಾರೋದೆಷ್ಟು ಸೇಫ್ ಅನ್ನೋ ಪ್ರಶ್ನೆ ಜೊತೆ ಜೊತೆಗೆ ಹಾಸ್ಟೆಲ್ನಲ್ಲಿ ತಮ್ಮ ಪಾಡಿಗೆ ತಾವು ಊಟ ಮಾಡ್ತಿದ್ದವರನ್ನೂ ಸಾವು ಬಿಟ್ಟಿಲ್ಲ ಅಂದರೆ ವಿಧಿಯನ್ನ ಶಪಿಸದೆ ಏನು ಹೇಳ್ಬೇಕು ಹೇಳಿ.